ಈ ವರ್ಷದ ಎರಡನೇ ಚಂದ್ರಗ್ರಹಣವು 18 Sep 2024 ರಂದು ಪಿತೃಪಕ್ಷದ ಮೊದಲ ಶ್ರಾದ್ದದ ದಿನದಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ಬೆಳಗ್ಗೆ 6:12 ರಿಂದ 10:17 ರವರೆಗೆ ಇದು 4 ಗಂಟೆ 5 ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಪೂರ್ವಭಾದ್ರಪದ ನಕ್ಷತ್ರವಿದ್ದು ಚಂದ್ರಗ್ರಹಣವು ಮೀನ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು: ಪಶ್ಚಿಮ ಯುರೋಪ್, ಪೆಸಿಫಿಕ್, ಅಟ್ಲಾಂಟಿಕ್, ಆರ್ಕ್ಟಿಕ್, ಮೆಕ್ಸಿಕೋ, ಉತ್ತರ ಅಮೆರಿಕ, ಅಲಾಸ್ಕಾ ಹೊರತುಪಡಿಸಿ, ಕೆನಡಾ, ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕಾದ ಉತ್ತರ ಭಾಗಗಳು, ವಾಯುವ್ಯ ಇಂಗ್ಲೆಂಡ್ ಮತ್ತು ಐರ್ಲೆಂಡ್. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಈ ವರ್ಷ ಪಿತೃಪಕ್ಷದ ಆರಂಭದಲ್ಲಿ ಚಂದ್ರಗ್ರಹಣ ಮತ್ತು ಕೊನೆಯ ದಿನ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲಾ ರಾಶಿಗಳ ಮೇಲೂ ಬೀರುವುದು. ಚಂದ್ರಗ್ರಹಣದ ನಂತರ ಸ್ನಾನ, ಪೂಜೆ ನಂತರ ಅನ್ನ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಬೇಕು ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಉತ್ತಮ. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಹತ್ತಿರದ ಅವಧಿಯಲ್ಲೇ ನಡೆಯುವುದರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸುವುದು ಉತ್ತಮ. ಈಗ ಸಿಂಹ, ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ 8ನೇ ಮನೆಯಲ್ಲಿ ಚಂದ್ರಗ್ರಹಣ ನಡೆಯುತ್ತಿದ್ದು ಆರೋಗ್ಯದ ಕಡೆ ಹೆಚ್ಚು ಗಮನವಹಿಸಿ. ದಂತ ಸಮಸ್ಯೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆ ಉಳ್ಳವರಿಗೆ ಉಲ್ಬಣವಾಗುವ ಸಾಧ್ಯತೆಯಿದೆ. ಈಗಾಗಲೇ ನೀವು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದು ಹೆಚ್ಚಾಗಬಹುದು. ಹಾಗಾಗಿ ವೈದ್ಯರ ಬಳಿ ಹೋಗುವುದು ತಪ್ಪಿಸಬೇಡಿ. ನಿಮಗೆ ಒತ್ತಡ ಮತ್ತು ಖಿನ್ನತೆ ಇರುತ್ತದೆ. ಹಣಕಾಸಿನ ವ್ಯವಸ್ಥೆಗೆ ತೊಂದರೆ ಇಲ್ಲ, ಆದರೆ ಯಾವುದೇ ಹಣಕಾಸಿನ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ. ಶೇರ್ ವ್ಯವಹಾರದಲ್ಲಿ ತೊಡಗಿರುವವರು ಎಚ್ಚರದಿಂದ ನಿರ್ವಹಿಸಿ. ವಾಹನ ಚಲಿಸುವಾಗ ಅಥವಾ ದಾರಿಯಲ್ಲಿ ನಡೆಯುವಾಗ ತುಂಬಾ ಎಚ್ಚರವಿರಲಿ, ಅಪಘಾತ ಆಗುವ ಸಾಧ್ಯತೆ ಇದೆ. ಕನಿಷ್ಠ ಒಂದು ವಾರದ ಕಾಲ ಪ್ರಯಾಣ ಮಾಡದಿದ್ದರೆ ಒಳ್ಳೆಯದು. ಒಂದು ವೇಳೆ ಹೋಗಲೇಬೇಕಿದ್ದಲ್ಲಿ ತುಂಬಾ ಎಚ್ಚರವಹಿಸಿ, ಇಕ್ಕಟ್ಟಾದ ಪ್ರದೇಶ, ಗುಡ್ಡಗಾಡು ದಾರಿಯಲ್ಲಿ ನಿಗಾವಹಿಸಿ ಚಲಾಯಿಸಿ. ಪಾರ್ಟ್ನರ್ಶಿಪ್ ಬಿಸಿನೆಸ್ ನಡೆಸುತ್ತಿದ್ದರೆ ನಿಮ್ಮ ಪಾರ್ಟ್ನರ್ ಜೊತೆ ಸಂಯಮದಿಂದ ವರ್ತಿಸಿ, ಮಾತುಗಳ ಬಳಕೆ ಸರಿ ಇರಲಿ. ದಂಪತಿಗಳ ಮಧ್ಯೆ ಸಾಮರಸ್ಯ ಕಮ್ಮಿಯಾಗುವುದು. ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಪರಿಹಾರ: ಅನ್ನದಾನ ಮಾಡಿ, ಶಿವನ ಮಂತ್ರ ಪಠಿಸಿ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಏಳನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದೆ. ಏಳನೇ ಮನೆ ಹೌಸ್ ಆಫ್ ಪಾರ್ಟ್ನರ್ಶಿಪ್. ಹಾಗಾಗಿ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಮತ್ತು ನಿಮ್ಮ ಬಾಳ ಸಂಗಾತಿಯ ಮಧ್ಯೆ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ. ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳು ಬಂದು ಜಗಳ ವಿವಾದಗಳಾಗಬಹುದು. ಈಗಾಗಲೇ ವಿವಾದಗಳು ನಡೆಯುತ್ತಿದ್ದರೆ ಅದು ಉಲ್ಬಣವಾಗುವುದು. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಇತ್ಯರ್ಥ ಮಾಡುವುದು ಬೇಡ. ವಿವಾಹದ ಮಾತುಕತೆ ನಡೆಯುತ್ತಿದ್ದರೂ ಕೂಡ ಮುಖ್ಯ ನಿರ್ಣಯಗಳನ್ನು ಈ ಸಮಯದಲ್ಲಿ ತಗೋಬೇಡಿ. ವಿರುದ್ಧ ಲಿಂಗದವರ ಜೊತೆ ಸ್ವಲ್ಪ ದೂರವಿರಿ, ಇಲ್ಲದಿದ್ದಲ್ಲಿ ಅಪವಾದಕ್ಕೆ ಸಿಲುಕಬಹುದು, ಚಾರಿತ್ರ್ಯವಧೆಯಾಗುವ ಸಂಭವವಿದೆ. ಇವುಗಳ ನಡುವೆ ನಿದ್ರಾಹೀನತೆ ಮತ್ತು ಕಣ್ಣಿನ ಸಮಸ್ಯೆ ಬರಬಹುದು. ಖರ್ಚುಗಳು ಹೆಚ್ಚಾಗುವುದು. ವಾಹನ ಚಾಲನೆಯಲ್ಲಿ ಎಚ್ಚರವಿರಲಿ. ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆ ಇದೆ. ಪರಿಹಾರ ಅನ್ನದಾನ ಮಾಡಿ, ವಿಷ್ಣು ಸ್ಮರಣೆ ಮಾಡಿ. ಹಸುಗಳಿಗೆ ಹಸಿ ಹುಲ್ಲನ್ನು ತಿನ್ನಿಸಿ. ತುಲಾ ರಾಶಿ. ತುಲಾ ರಾಶಿಯ ಆರನೇ ಮನೆಯಲ್ಲಿ ಗ್ರಹಣ ನಡೆಯುವುದರಿಂದ ಅಂತ ಹೆಚ್ಚಿನ ಕೆಡುಕುಗಳು ಆಗುವುದಿಲ್ಲ. ನಿಮ್ಮ ಹಳೆಯ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ದೊರೆಯಲಾರಂಭಿಸುವುದು. ಕೆಲಸದ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಗ್ರಹಣದ ಸುತ್ತಮುತ್ತ ತೆಗೆದುಕೊಳ್ಳುವುದು ಬೇಡ. ಆದರೆ ನೀವು ಎಕ್ಸ್ಪೋರ್ಟ್ ಇಂಪೋರ್ಟ್ ಉದ್ಯಮಿಯಾಗಿದ್ದರೆ ನಿಮಗೆ ಲಾಭದಾಯಕವಾಗುವುದು. ಹಾಗಾಗಿ ವಿದೇಶಿ ವ್ಯಾಪಾರ ಜಾಸ್ತಿಯಾಗುವುದು. ನೀವು ಅಂದುಕೊಂಡಂತೆ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಆಗದೆ ಪೆಂಡಿಂಗ್ ಉಳಿಯಬಹುದು. ಇದರ ಜೊತೆಗೆ ನಿಮ್ಮ ಅಡಿಯಲ್ಲಿ ಕೆಲಸ ಮಾಡುವವರಿಂದ ಸಮಸ್ಯೆಗಳು ಬರಬಹುದು. ಹಾಗಾಗಿ ಕೆಲಸದಲ್ಲಿ ಅಡೆತಡೆಗಳು ಬರುತ್ತವೆ. ಕಾಂಪಿಟೇಟಿವ್ ಪರೀಕ್ಷೆ ತೆಗೆದುಕೊಳ್ಳುವ ವಿದ್ಯಾರ್ಥಿಗಳು ಹೆಚ್ಚಿನ ಗಮನ ನೀಡಬೇಕು. ತುಲಾ ರಾಶಿಯವರ ಮಕ್ಕಳಿಗೆ ಸಮಯ ಒಳಿತಾಗಿದೆ. ಆದರೆ ಇವರ ತಂದೆಯವರಿಗೆ ಸಮಸ್ಯೆ ಆಗಬಹುದು. ಧನಲಾಭವಾಗುವ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿ, ಬರಬೇಕಿರುವ ಬಾಕಿ ಹಣ ನಿಮ್ಮ ಕೈ ಸೇರಬಹುದು. ಪರಿಹಾರ ದುರ್ಗಾದೇವಿಯ ಉಪಾಸನೆ ಮತ್ತು ಅವಶ್ಯಕತೆ ಇರುವವರಿಗೆ ಅನ್ನದಾನ ನೀಡಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಐದನೇ ಮನೆಯಲ್ಲಿ ಭಾಗ್ಯಭಾವ ಇದು ಬುದ್ಧಿ ಮತ್ತು ವಿವೇಕದ ಮನೆಯಲ್ಲಿ ಗ್ರಹಣ ನಡೆಯುವುದರಿಂದ ತಪ್ಪು ನಿರ್ಧಾರ ಮತ್ತು ತಪ್ಪು ಯೋಜನೆಗಳನ್ನು ತೆಗೆದುಕೊಳ್ಳಬಹುದು. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ತಾಳ್ಮೆ ಕಳೆದುಕೊಂಡು ಚಿಂತೆಗೊಳಗಾಗುವಿರಿ. ಹಣಕಾಸಿನ ರಿಸ್ಕ್, ಜೂಜು, ಸ್ಪೆಕ್ಯುಲೇಷನ್ಸ್ನಿಂದ ದೂರವಿರಿ. ಶೇರ್ ಮಾರ್ಕೆಟ್, ಸಿನಿಮಾ, ಡ್ರಾಮಾ ಕ್ಷೇತ್ರದವರು ಹೆಚ್ಚಿನ ಗಮನ ವಹಿಸಬೇಕು. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಅಜೀರ್ಣ ಮತ್ತು ಹೃದಯ ಸಮಸ್ಯೆ ಇರುವವರು ಹೆಚ್ಚಿನ ಕಾಳಜಿ ವಹಿಸಿ. ವೃಶ್ಚಿಕ ರಾಶಿಯವರಿಗೆ ಅವರ ಮಕ್ಕಳಿಂದ ನೋವುಂಟಾಗಬಹುದು. ವಿವಾಹಕ್ಕೆ ಎದುರು ನೋಡುತ್ತಿರುವವರಿಗೆ ಮದುವೆ ನಿಶ್ಚಯವಾಗುವುದು. ಸ್ನೇಹಿತರ ಸಹಾಯ ಸಿಗಬಹುದು. ಪರಿಹಾರ ಅವಶ್ಯಕತೆ ಇರುವವರಿಗೆ ಅನ್ನದಾನ ಮಾಡಿ. ಶಿವನ ಮಂತ್ರ ಪಠಿಸಿ.
ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.